ರಾಜ್ಯದ ಹಲವೆಡೆ ಬಿರು ಬಿಸಿಲು. ಬಿಸಿಲ ಬೇಗೆಯಿಂದ ರಿಲೀಫ್ ಆಗೋದಕ್ಕೆ ಜನ ಫ್ರೆಶ್ lemon ಜ್ಯೂಸ್ನ ಮೊರೆ ಹೋಗ್ತಿದ್ದಾರೆ. ಇದರಿಂದಾಗಿ ಈ ವರ್ಷ ಲಿಂಬೆಹಣ್ಣಿನ ಬೆಲೆ ಭಾರೀ ಏರಿಕೆಯಾಗಿದೆ. ಕಳೆದ ವರ್ಷ ಚೀಲಕ್ಕೆ ಆರುನೂರು ರೂಪಾಯಿ ಇದ್ದ ಬೆಲೆ ಈ ಬಾರಿ ಮೂರು ಸಾವಿರವಾಗಿದೆ. ಇದರಿಂದಾಗಿ ಬಾಗಲಕೋಟೆಯ ರೈತ ಫುಲ್ ಖುಷಿಯಾಗಿದ್ದಾನೆ.
ಬಾಗಲಕೋಟೆ ಜಿಲ್ಲೆಯ ರೈತರು ಈ ಬಾರಿ ಹೇರಳವಾಗಿ ಲಿಂಬೆಹಣ್ಣು ಬೆಳೆದಿದ್ದಾರೆ. ಕಳೆದೆಲ್ಲ ಬಾರಿಯಂತೆ ಈ ಬಾರಿ ಲಿಂಬೆಹಣ್ಣಿಗೆ ಯಾವುದೇ ರೋಗಬಾಧೆ ಇಲ್ಲ. ಅಲ್ಲದೆ ಈ ಬಾರಿ ಒಳ್ಳೆ ಬೆಲೆ ಸಿಗ್ತಿದೆ.
ಇಲ್ಲಿ ಬಾಗಲಕೋಟೆ ಜಿಲ್ಲೆ ಕ್ರಮ ಕಲಾದಿ ಗ್ರಾಮದಲ್ಲಿ ನಿಂಬೆಹಣ್ಣು ಬೆಳೆಯೋದು ಹೆಚ್ಚು. ಆದರೆ ನಿಂಬೆಹಣ್ಣು ಈಗಿನ ಕಾಲಕ್ಕಂಕರ ಬೇಸಿಗೆ ಕಾಲಕ್ಕೆ ಅತಿ ಅವಶ್ಯಕ. ಅದಕ್ಕೋಸ್ಕರ ಈಗ ಎಷ್ಟೇ ನಾವು ಕಮ್ಮಿ ರೇಟಿನಿಂದ ಐತೆ ಅಂದರೂ ಐದುನೂರು ರೂಪಾಯಿಂದ ಸ್ಟಾರ್ಟ್ ಆಗತ್ತೆ ಅದು. ಆದರೆ ಈಗ ಬೇಸ್ಗೆ ಇರೋದರಿಂದ ಒಂದು ಎರಡು ಸಾವಿರ ಎರಡೂವರೆ ತನಕ ಬರುತ್ತೆ. ರೈತರಿಗೆಲ್ಲ ಅನುಕೂಲ ಐತೆ, ಅದರ್ಲಿಂತ್ರ ಉಪಜೀವನ ನಡೆಸ್ತಾರೆ.
ಕಳೆದ ವರ್ಷ ಒಂದು ಚೀಲ ಲಿಂಬೆಹಣ್ಣಿಗೆ ಐದುನೂರರಿಂದ ಆರುನೂರು ರೂಪಾಯಿ ಇತ್ತು. ಈ ಬಾರಿ ಅದೇ ಒಂದು ಚೀಲ ಲಿಂಬೆಹಣ್ಣಿಗೆ ಎರಡೂವರೆ ಸಾವಿರದಿಂದ ಮೂರು ಸಾವಿರವಾಗಿದೆ.
ಒಂದು ಐದು ಆರುನೂರು ಹಿಡ್ಕೊಂಡು ಎರಡೂವರೆ ಸಾವಿರ ಮಟ್ಟ ಈಗ ಮಾರ್ತೈತೆ ರೀ. ಮಾರಿದ್ರು ಈಗ ಅದ್ರ ಮ್ಯಾಗ ರೈತರು ಬಡ್ರು ರೈತರಿಗೆ ಭಾಳ ಅನುಕೂಲ ಆಗೈತೆ ರೀ. ಅದು ಇದ್ದ ಕೆಲವೊಂದು ಮಂದಿ ಉಪ್ರಿ ಉಪಜೀವನನೂ ಆಗೈತೆ ರೀ. ಅದು ಇಲ್ದ ಇದ್ರಿ ಒಂದು ಅರ್ಧ ಎಕರೆ ಇದ್ದಾರು ಅದನ್ನ ಹಚ್ಚಿರಿ ಯಾ ಒಂದು ಎಪ್ಪತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಮಟ್ಟ ಮಾಡ್ಯಾರ ಈಗ ಅದು.
ಈ ಬಾರಿ ರಾಜ್ಯದೆಲ್ಲೆಡೆ ಬಿಸಿಲಿನ ಝಳ ಹೆಚ್ಚಾಗಿರೋದು ಲಿಂಬೆಹಣ್ಣಿನ ಬೆಲೆ ಏರಿಕೆಯಾಗಲು ಕಾರಣ. ಇದರ ಲಾಭ ರೈತರಿಗಾಗ್ತಿದೆ. Mallikarjuna Hosamani, Suvarna news twenty four seven, Bagalkot.